Hello, Crazy chinnaiah ಮಾಡುವ ನಮಸ್ಕಾರ. ನಿಮಗೋಸ್ಕರ ಮತ್ತೊಂದು ವಿಡಿಯೋ. ಬನ್ನಿ ಹೋಗೋಣ ಎಲ್ಲರೂ. ಇದು ಎಲ್ಲಿ ಹೋಗ್ತಾ ಇರೋದಂದ್ರೆ ಹೈವೇಲಿ, ಮೈಸೂರು ರೋಡಲ್ಲಿ ಹೋಗ್ತಾ ಇರೋದು. ರಾಜರಾಜೇಶ್ವರ ಹಾಸ್ಪಿಟಲ್ ನೋಡಿ, ಡೆಂಟಲ್ ಕಾಲೇಜ್ ಐತೆ. ಹೋಗ್ತಾ ಇರೋದು ಹೈವೇ. ಇಲ್ಲಿ ಹೋಗ್ತಾ ಇದೀವಿ ನಾವು. ನೋಡಿ, ಇಲ್ಲಿ ಕಬ್ಬಾಲಮ್ಮ ದೇವ್ರನ್ನ ಎಲ್ಲರೂ ಕೈ ಮುಗಿಯೋಣ. ಒಳ್ಳೇದಾಗ್ಲಮ್ಮ, ಎಲ್ಲರನ್ನೂ ಕಾಪಾಡಮ್ಮ ತಾಯಿ ಕಬ್ಬಾಲಮ್ಮ. ಇದು ಹೊಸದಾಗಿ ವಿಗ್ರಹ ಮಾಡಿಸಿರೋದು. ಇವರೇ ಪೂಜಾರರು, ಐನೋರು ಅಂದರೆ ಅವಿ ಅಣ್ಣ ಅಂತ ಇವರು. ಇದು ಹೊಸದಾಗಿ ವಿಗ್ರಹ ಮಾಡಿಸೋರಲ್ಲ, ಅವ್ರ ಊರಿಗೆ ಹೋಗ್ತಾ ಇರೋದು ನಾವು ಇವಾಗ. ನಾವೆಲ್ಲ ಹೋಗ್ತಾ ಇದೀವಿ ನೋಡಿ. ಇದು ಯಾವ ರೋಡ್ ಅಂತ ಗೊತ್ತಾಗ್ತಾ ಇಲ್ಲ ಅಲ್ವಾ? ಇದು ಬಿಡದಿ ರೋಡ್ ಅಂತ. ಬಿಡದಿ ರೋಡಲ್ಲಿ ಹೋಗ್ತಾ ಇರೋದು. ವ್ಲಾಗ್ ಪೂರ್ತಿ ನೋಡಿ. ನೋಡ್ಬಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ದವರು ಸಬ್ಸ್ಕ್ರೈಬ್ ಆಗಿ, ಓಕೆನಾ ಫ್ರೆಂಡ್ಸ್? ನೋಡಿ, ಅಮ್ಮನವ್ರು ನೋಡ್ಬೇಕನ್ಸ್ತು ಮತ್ತೆ, ಅದಕ್ಕೆ ನೋಡ್ತಾ ಇದ್ದೀನಿ. ಅಮ್ಮನವ್ರ ಕೈ ಮುಗಿಯೋಣ. ಅಮ್ಮ ಎಲ್ಲರನ್ನೂ ಕಾಪಾಡಮ್ಮ ತಾಯಿ ಕಬ್ಬಾಲಮ್ಮ. ನೋಡಿ, ಹೋಗ್ತಾ ಇದ್ದೀವಿ ನಾವೆಲ್ಲರೂ. ಇಲ್ಲಿ ನೋಡಿ, ಅವ್ರ ಹೆಸರು ಧರ್ಮಣ್ಣ ಅಂತ, ಅದ್ ನಾಯಿ ಹೆಸರು ಅನು ಅಂತ ಅದ್ರದ್ದು. ಅವಣ್ಣ ಅವಾಗಿಂದ ಹೆಂಗ್ ಆಟ ಆಡಿಸ್ತೈತೆ ನೋಡಿ. ನಿಮ್ಗೋಸ್ಕರ ಅವಣ್ಣ ಒಂದು ಸಾಂಗ್ ಆಡುತ್ತಂತೆ. ನೋಡ್ಬಿಟ್ಟು ಈ ವ್ಲಾಗ್ ಪೂರ್ತಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಆಗಿ, ಓಕೆನಾ?
ಇಲ್ಲವೇ ಗುಡಿಯಲ್ಲಿ ಕಬಳಮ್ಮ, ಭಕ್ತರು ಬಂದು ಕಾಯುತ್ತಾರೆ ದೇವರೇ ಮಾತಾಡೆ. ಭಕ್ತರು ಬಂದು ಕಾಯುತ್ತಾರೆ ದೇವರೇ ಮಾತಾಡೆ. ತಾಯಿ ಮಾತಾಡೆ, ತಾಯಿ ಮಾರವ್ವ ಮಾತಾಡೆ. ಮರದ ಸದ್ದಿಯಲ್ಲಿ ದೇವರೇ ಮಾತಾಡೆ. ಇಲ್ಲವೇ ಗುಡಿಯಲ್ಲಿ ಕಬಳಮ್ಮ, ಭಕ್ತರು ಬಂದು ಕಾಯುತ್ತಾರೆ ದೇವರೇ ಮಾತಾಡೆ. ಹಣೆಯಲ್ಲಿ ಕುಂಕುಮ, ಕೆನ್ನೆಯಲ್ಲಿ ಅರಿಶಿಣ. ಹಣೆಯಲ್ಲಿ ಕುಂಕುಮ, ಕೆನ್ನೆಯಲ್ಲಿ ಅರಿಶಿಣ. ಭಕ್ತರು ಬಂದು ದರುಸಾರೆ ದೇವರೇ ಮಾತಾಡೆ. ಭಕ್ತರು ಬಂದು ದರುಸಾರೆ ದೇವರೇ ಮಾತಾಡೆ. ತಾಯಿ ಮಾತಾಡೆ, ತಾಯಿ ಮಾರವ್ವ ಮಾತಾಡೆ. ಭಕ್ತರು ಬಂದು ಕಾಯುತ್ತಾರೆ ದೇವರೇ ಮಾತಾಡೆ. ಇದ್ದಿಲ್ಲವೇ ಗುಡಿಯಲ್ಲಿ ಕಬಳಮ್ಮ, ಭಕ್ತರು ಬಂದು ಕಾಯುತ್ತಾರೆ ದೇವರೇ ಮಾತಾಡೆ. ಕೆಂಪಂಚಿನ ಸೀರೆ ಕಣಕಾಲಿಗರಿಶಿಣ, ಕೆಂಪಂಚಿನ ಸೀರೆ ಕಣಕಾಲಿಗರಿಶಿಣ. ಬಂದು ನೀನು ಧರಿಸೇಳೆ ದೇವರೇ ಮಾತಾಡೆ. ಬಂದು ನೀನು ಧರಿಸೇಳೆ ದೇವರೇ ಮಾತಾಡೆ. ತಾಯಿ ಮಾತಾಡೆ, ತಾಯಿ ಮಾರವ್ವ ಮಾತಾಡೆ. ಭಕ್ತರು ಬಂದು ಕಾಯುತ್ತಾರೆ ದೇವರೇ ಮಾತಾಡಿ.
ನೋಡಿ, ಧರ್ಮಣ್ಣವ್ರು ಸಖತ್ತಾಗಿ ಆಡ್ತಾರೆ ಹಾಡು, ಸಖತ್ತಾಗೈತೆ. ಇವಾಗ ನಾವು ಊರೊಳಗಡೆ ಹೋಗ್ತಾ ಇದೀವಿ ನೋಡಿ. ಊರು ಸಖತ್ತಾಗೈತಲ್ಲ ಅವೇಣರೂರು. ಇಲ್ಲಿ ದೇವಸ್ಥಾನ ಒಳಗಡೆ ಹೋಗ್ಬೇಕು, ಆಮೇಲೆ ಹೋಗೋಣ ಇರಿ. ಬನ್ನಿ, ಒಳಗಡೆ ಹೋಗೋಣ. ಅಮ್ಮ ತಾಯಿ ಕಬ್ಬಾಲಮ್ಮ, ಎಲ್ಲರನ್ನೂ ಕಾಪಾಡಮ್ಮ ತಾಯಿ. ಇಲ್ಲಿ ಪೂಜೆ ನಡೀತೈತೆ. ಈ ಪೂಜೆ ಮುಗಿಸ್ಕೊಂಡು ನಾವು ಹೊರಡ್ಬೇಕು. ದೇವ್ರನ್ನ ಆಚೆನೆ ಇಕ್ಕಿದ್ದೀವಿ, ಯಾಕಂದ್ರೆ ಹೊಸ ವಿಗ್ರಹ ಅಲ್ವಾ, ಆಚೆನೆ ಇಕ್ಕಿದ್ದೀವಿ. ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗೋದು. ಆ ವಿಡಿಯೋನ ಎಲ್ಲಿ ಹೋಗೋದಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಈ ಬ್ಲಾಗ್ ಪೂರ್ತಿ ನೋಡಿ ಫ್ರೆಂಡ್ಸ್. ನೋಡ್ಬಿಟ್ಟು ಆ ವಿಡಿಯೋನು ಚೆನ್ನಾಗಿರುತ್ತೆ, ನೋಡಿ ಫ್ರೆಂಡ್ಸ್.